Hi hello friends, welcome to my channel. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಎಲ್ಲರೂ ಕೂಡ ಹೊರಗಡೆ ಸೇರಿರ್ತಾರೆ. ಅಲ್ಲಿ ಬಂದಂಥ ಸೂರ್ಯ, ಮೀನಾ, ಅಲ್ಲ ರವಿ, ನಾಳೆ ಯಾವ ಥರ ಇವೆಂಟಲ್ಲಿ ಕ್ವಶನ್ಸ್ ಕೇಳ್ಬೋದು, ನಮಗೇನು ಗೊತ್ತಿಲ್ಲ ಹೇಳು ಅಂದಾಗ ರವಿ ಹೇಳ್ತಾನೆ, ಇಲ್ಲ ಸ್ಮಾಲ್ ಕ್ವಶನ್ಸ್ ಕೇಳ್ತಾರೆ, ಅದ್ರ ಬಗ್ಗೆ ಯಾಕೆ ವರಿ ಮಾಡ್ತೀಯೋ ಅಂದಾಗ ಶ್ರುತಿ ಹೇಳ್ತಾಳೆ, ಶ್ರುತಿನ ಮೀನಾ ಕೇಳ್ತಾಳೆ, ಶ್ರುತಿ ಅವರು ಯಾವ ಥರ ಕ್ವಶನ್ಸು, ಏನು ಅದು ಇವೆಂಟ್ ಬಗ್ಗೆ ಹೇಳಿ ಅಂದಾಗ, ಏನಿಲ್ಲ ಮೀನಾ ಅವರೇ, ಸ್ಮಾಲ್ ಸ್ಮಾಲ್ ಕ್ವಶನ್ಸ್ ಕೇಳ್ತಾರೆ. ಈಗ ಉದಾಹರಣೆಗೆ ಸೂರ್ಯ ಅವ್ರನ್ನ ಕೇಳೋಣ, ಸೂರ್ಯ ಅವರಿಗೆ ಈಗ ಮೀನಾ ಅವರಿಗೆ ಇಷ್ಟವಾದ ಹಾಡು ಯಾವುದು ಅಂತ ಕೇಳಿದಾಗ, ನೋಡು ನೋಡು ಕಣ್ಣಾರೆ ನಿಂತಿಹಳು ಅಂತ ಚಾಮುಂಡಿ ಹಾಡನ್ನು ಹಾಡಿ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಕೂಡ ನಗ್ತಾರೆ. ಪಾಪ ನಮ್ಮ ಮೀನಾ ಅಂತೂ ತುಂಬಾ ಖುಷಿ ಪಡ್ತಾಳೆ, ಆದ ನನ್ನ ಇಷ್ಟವಾದ ಹಾಡು ಅಂತ ಆಕೆ ಕೂಡ ಗೇಲಿ ಮಾಡ್ತಾಳೆ. ಅದಲ್ಲದೆ ಸೂರ್ಯ, ಅಲ್ಲ ಕಣೋ, ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡ್ ಇರುತ್ತೆ ಅಂದು ನೀನು, ಈಗ ಉಗಿ ಬಂಡಿ ಕಂಡಿಡ್ದವ್ರು ಯಾರಂತ ಹೇಳ್ಬೋದು, ಜಟ್ಕಾ ಬಂಡಿ ಕಂಡಿಡ್ದವ್ರು ಯಾರಂದ್ರೆ ಏನು ಹೇಳೋದು ನಾವು, ಈ ರೌಂಡನ್ನು ಎಗರಿಸ್ಬಿಟ್ರೆ ಆಗಲ್ವಾ ಅಂತ ಸೂರ್ಯ ಕೇಳ್ತಾನೆ. ಅದಲ್ಲದೆ ಶ್ರುತಿ ಮತ್ತೆ ಕೇಳ್ತಾಳೆ ಸೂರ್ಯನ, ಅಲ್ಲ ಸೂರ್ಯ ಅವರೇ, ಮೀನವ್ರು ಯಾವ ಹಾಸ್ಪಿಟ್ಲಲ್ಲಿ ಜನಿಸಿದ್ದು ಅಂತ ಕೇಳಿದಾಗ ಏನು ಹೇಳ್ತೀರಾ ಅಂದಾಗ, ಏ ಯಾವುದಾದ್ರೂ ರಿಕ್ಷಾದಲ್ಲೋ ಇಲ್ಲ ಬಸ್ಸಲ್ಲಿ ಚುಯ್ ಪುಯ್ ಅನ್ಕೊತ ಹೊಟ್ಟಿರ್ಬೋದು ಅವಳು ಅಂತ ಆಕೆನ ಗೇಲಿ ಮಾಡ್ತಾರೆ. ಆವಾಗ ಮೀನಾ ಸೂರ್ಯ ಅವರೇ ಅಂತ ಅವನ ಮೇಲೆ ಆಕೆನೂ ಕೂಡ ಏನಪ್ಪ ಅಂದ್ರೆ ಕೈ ಮಾಡಿಬಿಟ್ಟು ಆಕೆನೂ ಮಾತಾಡ್ತಾ ಅಷ್ಟರು ಕೂಡ ಎಂಜಾಯ್ ಮಾಡ್ತಾರೆ, ನಗ್ತಾರೆ. ಅದಲ್ಲದೆ ಮೀನಾ ಅವರೇ, ಸೂರ್ಯ ಅವರ ಇಷ್ಟವಾದ ಊರು ಯಾವುದು ಗೊತ್ತಾ ಅಂತ ಶ್ರುತಿ ಕೇಳಿದಾಗ, ಇಲ್ಲ ಗೊತ್ತಿಲ್ಲ ರೀ ಅಂತ ಹೇಳ್ತಾಳೆ. ಆವಾಗ ಸೂರ್ಯನೇ ನನ್ನ ಲಕ್ಕಮ್ಮಂದು ಲಕ್ಕನ ದೇವನ ಹಳ್ಳಿನೇ ನನ್ನ ನೆಚ್ಚಿನ ಊರು ಅಂತ ಸೂರ್ಯ ಹೇಳ್ತಾನೆ. ಇವೆಂಟ್ ಮರುದಿನ ಪ್ರಾರಂಭ ಆಗೇ ಬಿಡುತ್ತೆ. ಎಲ್ರಿಗೂ ಇವೆಂಟ್ಗೆ welcome ಅಂತ ಆ್ಯಂಕರ್ ಅನೌನ್ಸ್ ಮಾಡ್ತಾರೆ. ಅಲ್ಲದೆ ಈ ಮೂರು ಜನ ಏನಪ್ಪ ಅಂದ್ರೆ ಈ ಒಂದು ಇವೆಂಟ್ಗೆ ಜಡ್ಜಸ್ ಆಗಿ ಬಂದಿದ್ದಾರೆ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಕ್ಲ್ಯಾಪ್ಸನ್ನು ಹಾಕಿ ಜಡ್ಜಸ್ಗೆ ಮತ್ತು ಆ ಒಂದು ಆರು ಪೇರ್ಗೆ ಏನಪ್ಪ ಅಂದ್ರೆ ಈ ಒಂದು ಇವೆಂಟ್ಗೆ ವೆಲ್ಕಮನ್ನು ಮಾಡ್ಕೋತಾರೆ. ಆ ಒಂದು ಆರು ಜೊತೆ ಏನಪ್ಪ ಅಂದ್ರೆ ಎಲ್ಲರೂ ಕೂಡ ಉತ್ತಮವಾದ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳೇ ಏನಪ್ಪ ಅಂದ್ರೆ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಎಲ್ಲರನ್ನೂ ಕೂಡ ಆ್ಯಂಕರ್ ಅವರು ಈ ಒಂದು ಇವೆಂಟ್ಗೆ welcome ಮಾಡ್ಕೋತಾರೆ. ಎಲ್ಲ ಬಂದಂಥ ಈ ವೀಕ್ಷಕರು ಏನು ಮಾಡಿದರು, ಚಪ್ಪಾಳೆಯನ್ನು ತಟ್ಟು ಮೂಲಕ ಎಲ್ಲರನ್ನೂ ಸ್ವಾಗತಿಸಿದರು. ಆ್ಯಂಕರ್ ಅವರು ಮತ್ತೆ ಅನೌನ್ಸ್ ಮಾಡ್ತಾರೆ, ಈ ಒಂದು ಕಾರ್ಯಕ್ರಮದ ಜಡ್ಜ್ಗಳು ಏನಪ್ಪ ಅಂದ್ರೆ ಮೂರು ಜನ ಉತ್ತಮ ಹುದ್ದೆಯಲ್ಲಿರುವಂಥವ್ರು. ಇವರು ಏನಪ್ಪ ಅಂದ್ರೆ ಮೊದಲನೇದಾಗಿ ಇವರು ಸೈಕಾಲಜಿಸ್ಟ್, ನಂತರ ಈ ಮೇಡಮ್ ಅವರು ಏನಪ್ಪ ಅಂದ್ರೆ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು, ಆಮೇಲೆ ಇವ್ರು ಬಂದ್ಬಿಟ್ಟು ಸಾಹಿತಿಗಳು. ಈ ಮೂರು ಜನ ಏನಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಜಡ್ಜ್ ಆಗಿ ಆಗಮಿಸಿದ್ದಾರೆ. ಇವ್ರಿಗೂ ಕೂಡ welcome ಮಾಡ್ಕೊಳ್ಳೋಣ, ಎಲ್ಲರೂ ಕ್ಲ್ಯಾಪ್ಸನ್ನು ಹಾಕೋ ಮೂಲಕ welcome ಮಾಡಿ ಅಂತ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಹಾಕಿ ಜಡ್ಜನ್ನು ಈ ಒಂದು ಕಾರ್ಯಕ್ರಮಕ್ಕೆ welcome ಮಾಡ್ಕೋತಾರೆ. ಎಲ್ಲರೂ ಮಾತಾಡ್ತಾರೆ, ನೋಡು ಅವರು ಸೈಕಾಲಜಿಸ್ಟ್ ಅಂತ, ಇವರು ಜಡ್ಜು, ಎಲ್ಲ ಒಳ್ಳೆ ಒಳ್ಳೆ ವ್ಯಕ್ತಿಗಳು ಏನಪ್ಪ ಅಂದರೆ ಈ ಕಾರ್ಯಕ್ರಮದ ಜಡ್ಜ್ ಆಗಿದ್ದಾರೆ. ರೋಹಿಣಿ, ನಾವೇ ಕಣೆ ಇವೆರಡು ಪೇರು ಅಲ್ಲ, ನಾವೇ ವಿನ್ ಆಗೋದು ಅಂತ ಮಾತಾಡ್ಕೋತಾರೆ. ಈ ಕಡೆ ಸೂರ್ಯ ಮೀನಾನು ಕೂಡ ಏ ನಾವೇ ವಿನ್ ಆಗ್ಬೇಕನೇ, 1 ಲಕ್ಷ ರೂಪಾಯಿ ನಮ್ಮದೇ ಆಗಬೇಕು ಅಂತ ಅವರು ಕೂಡ ಮಾತಾಡ್ಕೋತಾರೆ. ಆ್ಯಂಕರ್ ಅವರು ಅನೌನ್ಸ್ ಮಾಡ್ತಾರೆ, ಎಲ್ಲ ಏನಪ್ಪ ಅಂದ್ರೆ ಗಂಡಂದರು ಅಲ್ಲೇ ಇರಬೇಕು, ಹೆಂಡ್ತಿರು ಮಾತ್ರ ಸ್ಟೇಜ್ ಮ್ಯಾಗ ಬರಬೇಕು. ಮೊದಲ ರೌಂಡು ಏನಪ್ಪ ಅಂದ್ರೆ ನಿಮಗಾಗಿ ಅನೌನ್ಸ್ ಆಗಿದೆ, ಎಲ್ಲರೂ ಬನ್ನಿ ಅಂತ ಅನೌನ್ಸ್ ಮಾಡ್ತಾರೆ. ಎಲ್ಲರೂ ಕೂಡ ಸ್ಟೇಜ್ ಮ್ಯಾಗ ಬಂದು ತಮ್ಮ ತಮ್ಮಲ್ಲಿ ಏನು ಇರುವಂಥ ವಿಶೇಷ ಅಭಿರುಚಿ ಬಗ್ಗೆ, ಒಂದು ಅವರ ಟ್ಯಾಲೆಂಟ್ ಬಗ್ಗೆ ಹೇಳಿಕೆ ಹೇಳ್ತಾರೆ. ಎಲ್ಲರೂ ಕೂಡ ತಮ್ಮ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಂಡು ಹೇಳ್ತಾರೆ. ಅದರಲ್ಲಿ ರೋಹಿಣಿ, ನಾನು ಒಬ್ಬ ಹುಡುಗನ್ನ ಹುಡುಗಿ ಥರ ಏನಪ್ಪ ಅಂದ್ರೆ ಮೇಕ್ ಓವರ್ ಮಾಡಿ ತೋರಿಸ್ತೀನಿ ಅಂತ ಅವರು ಹೇಳ್ತಾರೆ. ಶ್ರುತಿಯವರು, ನಾನು ಡಬ್ಬಿಂಗ್ ಆರ್ಟಿಸ್ಟು, ನಾನು 5-6 ಜನದ ವಾಯ್ಸನ್ನು ಡಬ್ಬಿಂಗ್ ಮಾಡ್ತೀನಿ ಅಂತ ಅವರು ಹೇಳ್ತಾರೆ. ಮೀನಾ ಅವ್ರ ಸರದಿ ಬಂದಾಗ ಮೀನಾ ಸುಮ್ಮನೆ ನಿಂತು ಬಿಡ್ತಾರೆ. ಪಾಪ ಆವಾಗ ಆ್ಯಂಕರ್ ಹೇಳ್ತಾರೆ, ಇಲ್ಲ ಮೀನಾ ಅವರೇ ಮಾತಾಡಿ ಮಾತಾಡಿ ಅಂದಾಗ ಅಂದರೂ ಕೂಡ ಮೀನಾ ಸುಮ್ಮನೆ ಇರ್ತಾಳೆ. ಸೂರ್ಯ ಎದ್ದು ನಿಂತ್ಬಿಟ್ಟು, ಏ ಹೇಳೇ ಮೀನಾ, ಕಣ್ಣು ಮುಚ್ಕೊಂಡು 3 ನಿಮಿಷದಲ್ಲಿ 3 ಮೊಳ ಹೂವಿನ ಮಾಲೆ ಕಟ್ತೀನಂತ ಹೇಳೇ, ನೀನು ಯಾಕೆ ನಿಂತಿದೆಯಾ ಮೀನಮ್ಮ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಮನೋಜ, ಅಲ್ಲ ಕಣೋ, ಇವನು ಹಿಂಗೆ ಹೇಳ್ತಾ ಇದ್ದಾನೆ, ಈ ಇವ್ನ ಹೆಂಡ್ತಿಗೆ ಟ್ಯಾಲೆಂಟ್ ಅಂದ್ರೆ ಏನಾದರೂ ಗೊತ್ತಾ, ಆಮೇಲೆ ಇವ್ರು ದುಡ್ಡು ಕೊಡ್ತಾರೋ ಇಲ್ವೋ ಅಂತ ರವಿನ ಕೇಳ್ತಾನೆ. ರವಿ, ಏ ಕೊಡ್ತಾರೆ ಸುಮ್ಮನಿರು ಅಂದರೂ ಕೂಡ ಕೇಳಿದೆ. ಆ್ಯಂಕರ್ನ ಹೋಗಿ ವಿಚಾರ ಮಾಡ್ತಾನೆ, ಅಲ್ಲ ಮ್ಯಾಮ್, ಇದು 1 ಲ್ಯಾಕ್ ರುಪೀಸ್ ಕೊಡ್ತಾರಲ್ಲ, ಅದು ಟ್ಯಾಕ್ಸ್ ಅದು ಕಟ್ ಮಾಡಿ ಕೊಡ್ತಾರಾ ಹಾಗೆ ಕೊಡ್ತಾರೆ? ಇಲ್ಲ ಸರ್, ಪೂರ ಕೊಡ್ತಾರೆ. ಕ್ಯಾಶ್ ಕೊಡ್ತಾರಾ ಚೆಕ್ ಕೊಡ್ತಾರ ಅಂದಾಗ, ಸರ್ ಯಾರು ಗೆಲ್ತಾರ ಅವ್ರಿಗೆ ಕೊಡುವಾಗ ನೋಡೋಣ ಹೋಗಿ ಸರ್ ಅಂತ ಹೇಳಿಬಿಡ್ತಾಳೆ ಆ್ಯಂಕರ್. ನಂತರ ಅವರು ಏನು ಸಾಂಗ್ ಹಾಡ್ತೀನಿ ಅಂದಿದ್ರಲ್ಲ ನಮ್ಮ ಚಾರ್ಟೆಡ್ ಅಕೌಂಟೆಂಟು, ಅವರು ಸಾಂಗನ್ನು ಹಾಡ್ತಾರೆ. ಅವ್ರ ನಂತರ ನಮ್ಮ ರೋಹಿಣಿ ಒಬ್ಬ ಹುಡುಗನಿಗೆ ಮೇಕ್ ಓವರ್ ಮಾಡಿಬಿಟ್ಟು ಹುಡುಗನನ್ನು ಹುಡುಗಿ ಥರ ಮೇಕಪ್ ಮಾಡಿ ತೋರಿಸ್ತಾರೆ. ತುಂಬ ಚೆನ್ನಾಗಿ ಕೂಡ ಅವರು ಮೇಕಪ್ ಮಾಡಿರ್ತಾರೆ. ಎಲ್ಲ ಜಡ್ಜ್ ಕೂಡ ಏನಪ್ಪ ಅಂದ್ರೆ ಅವರ ಒಂದು ಕಲೆಯನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾರೆ. ಸೂಪರ್ ಸೂಪರ್ ಅಂತ ಎಲ್ಲರೂ ಕೂಡ ಅಂತಾರೆ. ನೆಕ್ಸ್ಟ್ ಬಂದುಬಿಟ್ಟು ನಮ್ಮ ಸರದಿ ಶ್ರುತಿದು ಬರುತ್ತೆ. ಶ್ರುತಿ ಹೇಳ್ತಾಳೆ, ನಾನು ನನ್ನ ಅತ್ತೆ ಥರ ಮಾತಾಡ್ತೀನಿ, ಟ್ರೈ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ನಗ್ತಿದೀಯಲ್ಲ ನಂಗ್ಲಿ, ನನ್ನ ಜೊತೆ ಮಾತಾಡಬೇಕಾದ್ರೆ 100 ಸಾರಿ ಯೋಚನೆ ಮಾಡಬೇಕು, ಮಂದಾಕಿನಿ ಅಂತ ಅಂದ್ಬಿಡ್ತಾಳೆ. ರವಿ, ಏ ಸುದ್ದ ಅಮ್ಮಂಗತೆನೂ ಮಾತಾಡ್ತಾಳೆ ಅಂತ ರವಿನೂ ಕೂಡ ನಗ್ತಾನೆ. ಅದಲ್ಲದೆ ನನ್ನ ಹಸ್ಬೆಂಡ್ ಬಗ್ಗೆ ಥರನೂ ಕೂಡ ನಾನು ಮಾತಾಡ್ತೀನಿ ಅಂತ ಹೇಳಿ, ಬೇಡ ಶ್ರುತಿ ಬೇಡ, ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಣ, ಬೇರೆಯವ್ರ ಬಗ್ಗೆ ನಾವು ಯೋಚನೆ ಮಾಡೋದು ಬೇಡ ಅಂತ ಅಂತಿರ್ತಾನೆ. ಅದೇ ನೋಡಿಬಿಟ್ಟು ಸೂರ್ಯ ಮೀನಾ ಮುಖ ಮುಖ ನೋಡ್ತಾ ನಗ್ತಾ ಗಾಬರಿ ಆಗಿದ್ರು. ಅಯ್ಯೋ ನೋಡು ಎಷ್ಟು ಟ್ಯಾಲೆಂಟ್ ಇದೆ ಈ ಸೋನಾ ಪಾಪಡಿ ಹತ್ರ ಅಂತ ಸೂರ್ಯ ಅಂದೇ ಬಿಡ್ತಾನೆ. ನಂತರ ಮೀನನ ಸರದಿ ಬಂದಾಗ ಮೀನಾಗ ಆ್ಯಂಕರ್ ಅವರು ಒಂದು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಬಿಟ್ಟು ಹೂವನ್ನು ಕೊಟ್ಟು ಕಟ್ಲಿಕ್ಕೆ ಹೇಳ್ತಾರೆ. ಮೀನಾ ತುಂಬ ಚೆನ್ನಾಗಿ ಕಟ್ತಾಳೆ, ಪಾಪ ಗೊತ್ತಾಗಿ ತುಂಬ ಚೆನ್ನಾಗಿ ಆಕೆ ಕಟ್ತಾಳೆ. ಅದಲ್ಲದೆ ಸೂರ್ಯ ಅಲ್ಲಿಂದನೇ ಆಕೆಗೆ ಸಿಳ್ಳೆ ಕ್ಲ್ಯಾಪ್ಸನ್ನು ಹಾಕ್ತಾ ಆಕೆನ ಎಂಕರೇಜ್ ಮಾಡ್ತಾನೆ. ಆಮೇಲೆ ಆಕೆಗೆ ಫ್ಲ್ಯಾಗ್ ಕಿಶನ್ನು ಕೂಡ ಕೊಟ್ಟು, ಮೀನಾ ಸೂಪರ್ ಕಣೇ, ಕಟ್ತೀಯ ಕಣೇ ನೀನು, ಕಟ್ಟು ಕಟ್ಟು, ಟೈಮ್ ಆಗಕ್ಕೆ ಬಂತು, ಕಟ್ಟು ಕಟ್ಟು ಅಂತ ಆಕೆನ ಎದ್ದು ನಿಂತು ಹುರಿದುಂಬಿಸ್ತಾನೆ. ಅದನ್ನು ನೋಡಿದಂಥ ರವಿ ಶ್ರುತಿ ತುಂಬ ಖುಷಿ ಪಡ್ತಾರೆ. ಆದ್ರೆ ಮನೋಜ, ಅಯ್ಯೋ ಏನೇ ಒಂದು ಕೂಗಾಟ, ಏ ಹಿಂದೆ ನಿಂತವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಕೂಡು ಅಂತ ಮನೋಜ ಬೈದ್ಬಿಡ್ತಾನೆ. ಸೂರ್ಯ ನಗ್ತಾ ಕೆಳಗೆ ಕೂಡ್ತಾನೆ. ಅಲ್ಲದೆ ಒಂದು ಮಾತು ಅಂದೇ ಬಿಡ್ತಾನೆ ಮನೋಜನಿಗೆ ಸೂರ್ಯ, ಏಯ್ ಪೆಂಗ್ನ ಬಡ್ಡಿ ಮಗನೇ, ಸುಮ್ಮ ಕೂಡೋಕ್ಕಾಗಲ್ವ, ನನಗೆ ಹೇಳ್ತೀಯ ನೀನು ಅಂತ ಅಂದು ಸುಮ್ಮನೆ ನೋಡ್ತಾ ಕುಂದಿರ್ತಾರೆ. ಆಮೇಲೆ ರವಿ ಅಂತೂ ಈ ಮೀನಂದು ಟ್ಯಾಲೆಂಟ್ ನೋಡಿ ಅವನು ಕೂಡ ತುಂಬಾ ಖುಷಿ ಪಡ್ತಾನೆ. ಎಸ್ ಆ್ಯಂಕರ್ ಅಂತೂ ಮೀನಮ್ಮ you are ಸೂಪರ ಅಂತ ಆಕೆನೂ ಕೂಡ ಹೊಗಳೋದು ನೋಡಿಬಿಟ್ಟು ಈ ಪಾಪ ಮನೋಜ ಮತ್ತು ರೋಹಿಣಿಗೆ ತಡೆಯೋಕ್ಕಾಗ್ತಾ ಇಲ್ಲ. ಅಲ್ಲಿ ಏನು ಮನೋಜ ಮತ್ತು ರೋಹಿಣಿ ಕುಂತಿದ್ರಲ್ಲ, ರೋಹಿಣಿಗೆ ಮನೋಜ್ ಹೇಳ್ತಾನೆ, ರೋಹಿಣಿ ನಮ್ಮದೇ ಸೂಪರ್ ಕಪಲ್ ಕಣೆ, ಇವ್ರಿಗೇನೂ ಗೊತ್ತಿಲ್ಲ, ಟ್ಯಾಲೆಂಟ್ ಅಂದರೆ ಏನು ತಿಳ್ಕೊಂಡಿದ್ದಾರೆ ಇವರು ಏನೋ ಅಂತ ಇಬ್ಬರು ಮಾತಾಡ್ತಾ ಇರ್ತಾರೆ. ಅಲ್ಲಿ ರೋಹಿಣಿ ಸುಮ್ಮನೆ ಕೂಡಿ ಮನೋಜ್ ಅಂತ ಹೇಳ್ತಾಳೆ. ನಂತರ ಆ್ಯಂಕರ್ ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಮೊದಲೇ ಪೇರ್ ರೋಹಿಣಿ ಮತ್ತು ಮನೋಜ್ ಸ್ಟೇಜ್ ಮ್ಯಾಗ ಬರಬೇಕು ಅಂತ ಕರೀತಾರೆ. ಅವ್ರು ಹೋಗಿ ಸ್ಟೇಜ್ ಮ್ಯಾಗ ಕುಂತ್ಬಿಟ್ಟು ತಮ್ಮ ಮನದಾಳದ ಮಾತುಗಳನ್ನು ಹೇಳ್ಕೊತಾಳೆ. ಆವಾಗ ಮನೋಜ ಹೇಳ್ತಾನೆ, ರೋಹಿಣಿ ನೀನು ನನ್ನ ಒಬ್ಬ ಸಾಮಾನ್ಯ ಮನುಷ್ಯನಿದ್ದವನನ್ನು ಒಬ್ಬ ಉದ್ಯಮಿಯನ್ನಾಗಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಮಾಡಿದೆ ನೀನು. ನನ್ನ ಮನುಷ್ಯ ಇದ್ದವನನ್ನು ಮನುಷ್ಯ ರೂಪದ ವ್ಯಕ್ತಿಯನ್ನಾಗಿ ಮಾಡಿದೆ ನೀನು. ನಿನ್ನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ ರೋಹಿಣಿ ಆದ್ರೆ ಅಂತ ಇನ್ನೂ ಮಾತಾಡ್ತಾ ಇರ್ತಾನೆ. ಅವನ ಮಾತನ್ನು ತಡೆದಂಥ ರೋಹಿಣಿ ಕಣ್ಣೀರು ಹಾಕ್ತಾ, ಮನೋಜ್ ನೀವು ತುಂಬಾ ನಿಮ್ಮನ್ನು ಪಡೆದಂಥ ನಾನೇ ಲಕ್ಕಿ ಮನೋಜ್, ನನ್ನ ನಂಬಿಕೆಗೆ ಇಷ್ಟೆಲ್ಲ ನೀವು ನನ್ನ ಬಗ್ಗೆ ನಂಬಿಕೆ ಇಟ್ಟಿದ್ದೀರಲ್ಲ, ತುಂಬ thanks Manoj. ಅಂದರೆ ನಂಬಿಕೆ ಅಂದ್ರೇ ಸತ್ಯ ಅಂತ ತಿಳ್ಕೊಂಡ್ಬಿಟ್ಟಿರ್ತಾನೆ ಮನೋಜ. ಆದರೆ ಇದನ್ನೆಲ್ಲ ಕೇಳಿ ಆಕೆ ಕಣ್ಣೀರು ಹಾಕೋದಕ್ಕೆ, ಏಯ್ ರೋಹಿಣಿ ಅವರೆಲ್ಲ ನಮ್ಮ ಮಾತು ಕೇಳಿ ಹೇಳಬೇಕು, ನೀ ಹೇಳ್ತಾ ಇದ್ದಿಲ್ಲ ಗಪ್ಪಾಗು ಅಂತ ಆಕೆನ ಗಪ್ ಮಾಡಿಬಿಟ್ಟು ಸ್ಟೇಜಿಂದ ಕೆಳಗಡೆ ಬರ್ತಾರೆ. ನಂತರ ಆ್ಯಂಕರ್ ಮೂರನೇ ಪೇರನ್ನು ಅನೌನ್ಸ್, ನೆಕ್ಸ್ಟ್ ಸೆಕೆಂಡ್ ಪೇರನ್ನು ಅನೌನ್ಸ್ ಮಾಡ್ತಾರೆ. ಇವಾಗ ಶ್ರುತಿ ಮತ್ತು ರವಿ ಅವ್ರ ಸರದಿ ಆ ಸೆಕೆಂಡ್ ಪೇರ್ ಸ್ಟೇಜ್ ಮ್ಯಾಗ ಬರಬೇಕು ಅಂತ ಅನೌನ್ಸ್ ಮಾಡ್ತಾರೆ. ಅವರು ಕೂಡ ಸ್ಟೇಜ್ ಮ್ಯಾಗ ಬಂದು ತಮ್ಮ ಮನದಾಳದ ಮಾತುಗಳನ್ನು ಹೇಳ್ಕೊತಾರೆ. ರವಿ ಶ್ರುತಿಗೆ ಹೇಳ್ತಾನೆ, ಶ್ರುತಿ ನೀ ನನ್ನ ಬಾಳಿನ ನಿಧಿ ಇದ್ದಾಗೆ ಕಣೆ ನೀನು, you are my ಸೋಲ್ ಅಂತ ವರ್ಣನೆ ಮಾಡ್ತಾನೆ. ಅಲ್ಲದೆ ರವಿ ಇನ್ನೊಂದು ಮಾತು ಏನು ಹೇಳ್ತಾನೆ ಅಂದರೆ, ನಾನು ಶ್ರುತಿ 3 ಜನ ಮಕ್ಕಳು ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀವಿ, ಅದಕ್ಕೆ ಶ್ರುತಿ ಪರ್ಮಿಷನ್ ಕೊಟ್ಟಿದ್ದಾಳೆ ಅನ್ನೋದಷ್ಟೇ ತಡ ಪಾಪ ಶ್ರುತಿ ರಂಗಾಗಿ ಬಿಡ್ತಾಳೆ. ಏಯ್ ಅಲ್ಲ, ಯಾವಾಗ ನಿಂಗೆ ಪರ್ಮಿಷನ್ ಕೊಟ್ಟೆ, ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಮಾತಾಡಿದೆ ನೀನು ಅಂತ ಅವನ ಮೇಲೆ ರೇಗ್ತಾಳೆ. ನಂತರ ಮೀನನ್ ಸರದಿ ಬಂದಾಗ ಮೀನಾ ಅಂತೂ ತುಂಬಾ ನೋವಿಂದ ಹೇಳ್ಕೊತಾಳೆ, ನನ್ನ ಮದುವೆ ಆಕಸ್ಮಿಕವಾಗಿ ಆಗಿ ಹೋಯಿತು, ನನ್ನ ಮದುವೆ ಯಾರೊಂದಿಗೆ ನಿಶ್ಚಯ ಆಗಿತ್ತು, ಅವ್ರ ಮದುವೆ ದಿನ ಕಲ್ಯಾಣ ಮಂಟಪ ಬಿಟ್ಟು ಹೋಗಿಬಿಟ್ರು, ಹೀಗಾಗಿ ನಾ ಬೇರೆಯವ್ರ ಜೊತೆ ಮದುವೆ ಆಗಬೇಕಾಯಿತು, ನಾ ಈಗ ಅವ್ರ ಜೊತೆ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ಈ ಒಂದು ಇವೆಂಟಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ಕಾದು ನೋಡೋಣ. Thank you so much.